ಚಿಕನ್ ಫ್ರೈ ಮತ್ತು ಮೀನು, ಒಳ್ಳೊಳ್ಳೆ ಸೂಪರ್ ಹಿಟ್ ಮೀನು ಇಲ್ಲಿ ಬೇಯ್ತದೆ ನೋಡಿ ಮೀನು. ಇಲ್ಲಿ ಪರೋಟ ರೆಡಿಯವೆ, ಇಲ್ಲಿ ಹಾಕೋ ಐಟಮು, ಇಲ್ಲಿ ಮೀನು. ನಮ್ಮ ಇದನ್ನ ಕರ್ಕೊಬಂದದ್ದು ಉಪಯೋಗನೇ ಆಯಿತು. ಹೊಲ್ತಕ್ಕೆ ನೀರು ತುಂಬಿಸ್ತಾವನೆ. ಅದು ತುಂಬ ಅಟ್ಕೆ ಹೇಳಪ್ಪ, ಆಮೇಲೆ ಮೋಟ್ರ್ ಆಫ್ ಮಾಡಬೇಕು, ತುಂಬ್ಕೊಂಡ್ಮೇಲೆ ಹೇಳು. ಹಾಂ, ತುಂಬ ತುಂಬಲಿ, ಒಂದು ಐದು ಕ್ಯಾನು ಐದು ಕ್ಯಾನ್ ಬೇಕಾಯ್ತದೆ ಔಷಧಿ. ಐದು ಕ್ಯಾನ್ಗೆ ಆಗುವಷ್ಟು ಅದು ಒಡೆದೋಗದೆ, ಜಾಸ್ತಿ ತುಂಬಿಕ್ಕಿಲ್ಲ. ಇನ್ನೇನು ತುಂಬ್ಕತ್ತಲ್ವಾ? ತುಮ್ ಹಾಂ ತುಂಬಿಟ್ಟು ಮೇಲೆ ಗಲೀಜಂಗ ಎಲ್ಲ ಅದಲ್ಲ, ಅದೆಲ್ಲ ಸೋರ್ಲಿ, ಆಮೇಕೆ ಸಾಕು ಅನ್ನೋ, ಅದೆಲ್ಲ ಕಸ ಎಲ್ಲ ಹೋಲಿ. ಹಾಂ, ಎಷ್ಟೆಷ್ಟು ಬಂಗತ್ಕಂದು ವಿಡಿಯೋವ ಮಾಡ್ತೀನಿ ಅಂದರೆ ನಿಜವಾಗ್ಲೂ ನಂಬಲ್ಲ. ಆದರೆ ಹಳೆ ಮನೆ ತಾವಿದ್ರೆ ಪೋಸ್ಟಿಂಗ್ ಕೊಟ್ಟರೆ ಅದು ಪೋಸ್ಟ್ ಆಗಲ್ಲ, ವಿಡಿಯೋ ಬೇಗ ಪೋಸ್ಟ್ ಆಗಲ್ಲ. ಹಂಡ್ರೆಡ್ ತನಕ ಹೋಗ್ಬಿಟ್ಟು ತಿರ್ಗಾ ವಾಪಸ್ ಬಂದುಬಿಟ್ರೆ ಆಮೇಲೆ ರೀಪೋಸ್ಟ್ ಮಾಡಬೇಕಾಗತ್ತೆ. ಅದಕ್ಕೆ ಈಗ ಪೋಸ್ಟಿಂಗ್ ಕೊಟ್ಬಿಟ್ಟು ಇಲ್ಲಿ ಹೊಲ್ತಕ್ಕೆ ಬಂದು ಪೋಸ್ಟಿಂಗ್ ಕೊಟ್ಬಿಟ್ಟು, ಇಲ್ಲ ಅಂತಂದ್ರೆ ಊರಲ್ಲಿದ್ದರೆ ಹೊಸ ಮನೆ ತಕ್ಕೆ ಬಂದು ಪೋಸ್ಟಿಂಗ್ ಕೊಡಬೇಕು. ಪೋಸ್ಟಿಂಗ್ ಕೊಟ್ಬಿಟ್ಟು ಇತ್ತಾಗೆ ಚಾರ್ಜಿಂಗು ಚಾರ್ಜಿಂಗು ಹಾಕಬೇಕು, ಇತ್ತಾಗೆ ಪೋಸ್ಟಿಂಗು ಕೊಟ್ಟಿರಬೇಕು, ಇತ್ತಾಗೆ ಕೆಲವೊಂದು ಈಗ ವಿಡಿಯೋ ಶೂಟ್ನು ಮಾಡಬೇಕು. ಹಿಂಗೆಲ್ಲ ಬಂಗತ್ಕಂದು ಸಿಕ್ಕಾಪಟ್ಟೆ ಬಂಗತ್ಕಂದು ವಿಡಿಯೋ ಮಾಡ್ತಾವನೆ. ನಾನು ಏನೋ ಒಂದು ಈ ವ್ಯವಸಾಯ ಮಾಡಿಕೊಂಡು ಇತ್ತಾಗೆ ವಿಡಿಯೋದಲ್ಲೂ ಗೆಲ್ಲಬೇಕು, ಏನಾರ ಒಂದು ಸಾಧನೆ ಮಾಡಬೇಕು ಅನ್ಕಂಡು ಕಷ್ಟಪಡ್ತಾವನೆ. ಕಳೆ ಔಷಧಿ ಈಗ ಮಳೆ ಸಿಕ್ಕಾಪಟ್ಟೆ ಹುಯ್ತಾ ಇರ್ತದೆ ಸ್ವಾನಿ ಹಂಗೆ, ಅದು ಜೋರು ಮಳೆ ಏನಲ್ಲ, ಸ್ವಾನಿ ಹಂಗೆ ಬರ್ತದೆ ಹೋಯ್ತದೆ ಬರ್ತದೆ ಹೋಯ್ತದೆ ಹಿಂಗೆ ಮಾಡ್ತಾ ಇರ್ತದೆ. ಆಲೆ ಒಂದು ಮೈ ಎಲ್ಲನೇ ಸಿಕ್ಕಾಪಟ್ಟೆ ಕಳೆ ಬೆಳ್ಕೊಬಿಟ್ಟು ಎಲ್ಲನ ಹಸ ಮಾಡಿದ್ದು, ಹಸ ಮಾಡಿದ್ರು ಈಗ ಅಲ್ಲೇ ತಿರ್ಗಾಲೆ ಈಗ ಸ್ವಾನಿ ಹನಿ ಥರದಕ್ಕೂ ಅದಕ್ಕೂ ಬೆಳ್ಕೊಬಿಟ್ಟದೆ. ಸಿಕ್ಕಾಪಟ್ಟೆ ಗಂಡ್ರಾಗಿ ಉಲ್ಲದೆ ಅಂತ ಅಂದ್ಬಿಟ್ಟು ಅದು ಎಂತೆಂಥ ಒಂದು ನಾಲ್ಕೈದು ಥರ ಮಿಕ್ಸ್ ಔಷಧಿ ತಗೊಬಂದು ಒಂದು ರೌಂಡ್ ಹೊಡೆದಿದೆ. ಅದು ಗಂಡ್ರಾಗಿ ಹುಲ್ಸ ಏನಿಲ್ಲ, ಇನ್ನು ಬೇರೆ ಸತ್ತಿತ್ತು. ಎಲ್ಲನೇ ತೋಟ ಎಲ್ಲ ಕ್ಲೀನ್ ಮಾಡ್ದೋ. ಈಗ ಆಲೆ ತಿರ್ಗಾಲೆ ಇಷ್ಟುದ್ದ ಎಲ್ಲ ಕಾಂಗ್ರೆಸ್ ಒಮ್ಮೆಗೆ ಜವನ ಅಂತ ಏನು ಕರಿತೀವಿ ಬೆಳ್ಕೊಬಿಟ್ಟದೆ. ಸದ್ಯಕ್ಕೆ ಹೆಂಗೋ ಇಲ್ಲಿ ಒತ್ತಾರೆ ಮೋಟ್ರು ನೀರಿದ್ದು ಮೋಟ್ರ್ ಆನ್ ಮಾಡ್ಕೊಂಡು ನೀರು ಮಾಡ್ಕೊಂಡದಕ್ಕೆ ಇಲ್ಲಿಂದ ನೀರು ಸಿಕ್ಕವೆ. ಇಲ್ಲಾಂದಿದ್ರೆ ಸುಮಾರು ಒಂದು ಅರ್ಧ ಕಿಲೋಮೀಟ್ರು ಹಳ್ಳ ಹಳ್ಳ ತಕ್ಕೋಗಿ ನೀರು ತರಬೇಕಾಗೋದು ಔಷಧಿ ಹೊಡಿಬೇಕು ಅಂತಂದರೆ. ಒಂದು ನಾಲ್ಕೈದು ಕ್ಯಾನ್ಗೆ ನೀರು ಅಲ್ಲಿಂದ ಒಬ್ಬನೇ ಓಡೋಗಿ ನೀರು ತಗೊಬಂದು ಔಷಧಿ ಹೊಡಿಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತದೆ. ಇದು ಹದಿನೆಂಟು ಲೀಟ್ರ್ ಹಿಡಿಯುವಂಥ ಔಷಧಿ ಕ್ಯಾನು. ಮೊದಲೆಲ್ಲ ಒತ್ಕೊಂಡು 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 ಔಷಧಿ ಹೊಡಿತಿದ್ದು. ಅಂದರೆ ಒಂದೇ ಒಂದು ಚೌರಿಗೆ ಅಷ್ಟು ಮಾತ್ರ ಹಿಡಿತಿದ್ದು ನೀರು, ಒಂದು ತಪ್ಪರೆ ಒಂದೂವರೆ ಒಳಗೆ ನೀರು ಹಿಡಿತಿದ್ದು. ಇವೇನಿಲ್ಲ, ಒಂಚೂರು ಕಮ್ಮಿ ಎರಡು ಚೌರಿಗೆ ನೀರು ಹಿಡಿತದೆ. ಸಿಕ್ಕಾಪಟ್ಟೆ ಔಷಧಿ ಹೊಡೆಯೋದ್ರಿಂದಲೂ ಡೇಂಜರು ಅಂತಾರೆ. ಒಂದು ಭೂಮಿಗೂ ಆಗಿರ್ಬೋದು, ಮತ್ತೊಂದು ದೇಹಕ್ಕೂ ಆಗಿರ್ಬೋದು. ಏಕೆಂದರೆ ನಾವೇನೇ ಮಾಸ್ಕ್ ಹಾಕೊಂಡು ಔಷಧಿ ಸ್ಪ್ರೇ ಮಾಡಿದ್ರು ಕೂಡ ಅದು ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ವಿಧಿ ಇಲ್ಲ, ಔಷಧಿ ಹೊಡಿನಿಲ್ಲ ಅಂತಂದರೆ ಇವತ್ತು ಯಾವ ಬೆಳೆನೂ ಕೂಡ ನಾವು ತೆಗಿಯೋಕ್ಕೆ ಆಗಲ್ಲ. ಪ್ರತಿ ರೈತರು ಯಾರೇ ಆಗಿರ್ಬೋದು, ನಾವು ಔಷಧಿ ಸ್ಪ್ರೇ ಮಾಡಲಿಲ್ಲ ಅಂತಂದರೆ, ಉಪ್ಪೆಳಿಸ್ನಿಲ್ಲ ಅಂತಂದರೆ ಯಾವ ಬೆಳೆನೂ ತೆಗಿಯೋಕ್ಕೆ ಆಗಲ್ಲ. ಯಾಳಗಿರಿ ಕಳೆಗೆ ಯಾವ ಉಪ್ಪು ಗೊಬ್ಬರ ಏನೂ ಬೇಕಾಗಿಲ್ಲ, ಔಷಧಿ ಏನೂ ಬೇಕಾಗಿಲ್ಲ, ಒಣ ಒಣ ಆಗೋಯ್ತದೆ. ಅದೇ ನಾವು ಮಾಡಿದ ಬೆಳೆಗೆ ಏನಾರ ಒಂಚೂರು ಉಪ್ಪೆಳಿಸ್ನಿಲ್ಲ ಅಂದರೆ, ಒಂಚೂರು ಗೊಬ್ಬರ ಹಾಕ್ನಿಲ್ಲ ಅಂತಂದರೆ, ಔಷಧಿ ಹೊಡಿನಿಲ್ಲ, ಲಿಗ ನೋಡ್ನಿಲ್ಲ ಅಂತಂದರೆ ಅದು ಕೊಯ್ ಪೀ ಅಂತ ನೆಲದಲ್ಲೇ ಇರ್ತದೆ, ಬೆಳಿಗ್ಗೆ ಇಲ್ಲ ಮೇಕೆ. ಈ ಕಳೆಗೆ ಮಾತ್ರ ಏನೂ ಬೇಡ, ಅದು ಹಿಂಗೆ ಔಷಧಿ ಹೊಡೆದು ಸಾಯಿಸ್ಬೇಕು. ಒಂದು ಪ್ಯಾಕೆಟು ಎಂಬತ್ತು ರೂಪಾಯಿ ಔಷಧಿ, ಇದು ಕಳೆ ಔಷಧಿ ಹೊಡಿತಾರದು. ಏಕೆಂದರೆ ಆಳೋ ಸಮಸ್ಯೆ ಇವತ್ತು ಮಾಡಿರೋ ಫಸಲು ಏನೈತೆ ಆ ಫಸಲ ಕೀಳೋಕ್ಕೆ ಬರೋಲ್ಲ.
ಯಾವ್ಯಾವ ಊರಿಂದಲೋ ಕರ್ಕೊಬರ್ಬೇಕು, ಸ್ಕೂಟ್ರಲ್ಲಿ ಏರ್ಕೊಬರ್ಬೇಕು, ನಾನ್ನೂರು ರೂಪಾಯಿ. ಕೆಲವ್ರಿಗೆ ಊಟ ತಿಂಡಿ ಕಾಫಿ ಟೀ ಎಲ್ಲ ಕೊಡಬೇಕು. ಇನ್ನು ಕೆಲವ್ರಿಗೆ ಏನೂ ಇಲ್ಲ, ಕೆಲವರು ಬರೀ ಕಾಫಿ ಟೀ ತಂದು ಕೊಟ್ಟರೆ ಸಾಕು, ಊಟ ಏನಿಲ್ಲ, ನಾನ್ನೂರು ರೂಪಾಯಿ ಹಾಕುತ್ತದೆ. ಹಂಗೆಲ್ಲ ಬಂಗತ್ಕಂಡು ವ್ಯವಸಾಯ ಮಾಡಬೇಕು. ಕೆಲವರು ಅವೆಲ್ಲನ ರೋಸ ನೋಡಿ ನೋಡಿ ಹೊತ್ತಾಗೆ ನುಣ್ಣಗೆ ಕಬ್ಬು ಹಾಕ್ಬಿಡ್ತಾರೆ. ಸದ್ಯಕ್ಕೆ ಹೆಂಗೋ ನಮ್ಮ ಮೈದಾ ಬಂದಿತ್ತು, ನಮ್ಮ ಮೈದ ಬಂದದ್ದು ಉಪಯೋಗನೇ ಆಯಿತು. ಸಣ್ಣ ಪುಟ್ಟದಾಗಿ ಹೆಲ್ಪು ಮಾಡಿಕೊಡ್ತದೆ. ಇತ್ತಾಗೆ ಕ್ಯಾಮ್ರಾ ಹ್ಯಾಂಡ್ಲಿಂಗು ಇಲ್ಲಾಂತಂದರೆ ಯಾರೋ ಯಾರು ಯಾರು ಯಾರೇ ಆಗಿರ್ಬೋದು, ಏನೇ ಒಂದು ನಾವು ವೀಡಿಯೋ ಮುಖಾಂತರ ನೋಡಬೇಕು ಅಂತಂದರೆ ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಮಾಡೋರು ತುಂಬ ಇಂಪಾರ್ಟೆಂಟು. ಹೆಂಗೋ ನಮ್ಮ ಮೈದಾ ಸುಮಾರಾಗಿ ಕ್ಯಾಮ್ರಾ ಹ್ಯಾಂಡ್ ಓವರ್ ಮಾಡ್ತು. ಅದು ಅಲ್ಲದೆ ನನಗೆ ಫೋನ್ ಕಾಲ್ ಬಂದು ಬೇರೆ ಬಂತು ಒಂದು, ಪ್ರಶಾಂತ್ ಅಣ್ಣರು ಅಂತ ಅಂದ್ಬಿಟ್ಟು, ಬೇಗ ಇಲ್ಲೊಂದು ಪಾರ್ಟಿ ಮಾಡ್ತಾಯಿದ್ದೀವಿ, ನಮ್ಮ ಇದರ ಬಾಂಬೆಯಿಂದೆಲ್ಲ ನಮ್ಮ ಸ್ನೇಹಿತರು ಬರ್ತಾಯಿದ್ದಾರೆ, ಬನ್ನಿ ಕೆಂಪಣ್ಣ ಅಂತ ಅಂದ್ಬಿಟ್ಟು ಅಣ್ಣರು ಕಾಲ್ ಮಾಡಿದ್ರು. ಈ ಸುಮಾರು ಇದು ನಾಲ್ಕೈದು ಕ್ಯಾನು ಐದು ಪ್ಯಾಕೆಟ್ ತಗೊಬಂದಿದ್ದೆ. ಐದು ಪ್ಯಾಕೆಟಲ್ಲಿ ಸ್ಟ್ರಾಂಗಾಗಿ ಹೊಡಿಬೇಕು ಅಂತ ಅಂದ್ಬಿಟ್ಟು ನಾಲ್ಕು ಕ್ಯಾನ್ಗೆ ಐದು ಪ್ಯಾಕೆಟ್ ಹಾಕೊಬಿಟ್ಟೆ, ಸಾಲಲಿಲ್ಲ. ತಿರ್ಗಾ ಓಡೋಗಿ ಒಂದು ಪ್ಯಾಕೆಟ್ ತಗೊಬಂದದ್ದು. ಆಮ್ಯಾಕೆ ಇನ್ನೊಂದು ಕ್ಯಾನ ಅಷ್ಟು ಹೊಡಿಬೇಕಾಯ್ತು, ಅದು ಇರಲಿ ಅಂತ ಅಂದ್ಬಿಟ್ಟು ನಾನು ಇನ್ನೊಬ್ಬ ಹುಡುಗನಿಗೆ ಹೇಳ್ಬಿಟ್ಟು ಒಂದು ಕ್ಯಾನ್ ಔಷಧಿ ಆರ್ಸೋ ಮಗ ಅಂತ ಅಂದ್ಬಿಟ್ಟು ನಾನು ಬಂದಿದ್ದೆ ಈಗ ಇಲ್ಲಿಗೆ. ಬಿಟ್ಟು ಅಣ್ಣವರು ಕಾಲ್ ಮಾಡಿದ್ರು ಅಂತ ಬೇಗ ಫಾಸ್ಟಾಗಿ ಸದ್ಯಕ್ಕೆ ನಾನು ಬಂದಿರೋ ಜಾಗ ಈಗ ತೋರ್ತೀನಿ ನೋಡಿ. ಫಿಸ್ಸು ಆಲ್ರೆಡಿ ಬೇಯ್ತಾ ಇದೆ, ಸಖತ್ತಾಗಿತ್ತು. ಅವತ್ತು ನಾವು ಮನೆಗೆ ತಗೊಂಡೋಗಿದ್ದು. ಚಿಕನ್ ಫ್ರೈ ಮಾಡ್ತವ್ರೆ ಅಣ್ಣರು, ಚಿಕನ್ ಫ್ರೈ ಚಿಕನ್ ಫ್ರೈ ಮತ್ತು ಮೀನು, ಒಳ್ಳೊಳ್ಳೆ ಸೂಪರ್ ಹಿಟ್ ಮೀನು ಇಲ್ಲಿ ಬೇಯ್ತದೆ ನೋಡಿ ಮೀನು. ಇಲ್ಲಿ ಪರೋಟ ರೆಡಿಯವೆ, ಇಲ್ಲಿ ಹಾಕೋ ಐಟಮು, ಇಲ್ಲಿ ಮೀನು ತಲೆ, ಸೂಪರ್ ಸೂಪರ್ ಡೂಪರ್. ಹಾಂ, ಇವರೇ ನಮ್ಮ butter cooking cooker cooking cooking taste ಗಮ್ಮತ್ತೈತೆ ಮೀನಿನ ಟೇಸ್ಟು. ಮಾಮೂಲಿ back water K R S back water ಅಲ್ಲಿಂದ ಇಲ್ಲಿ ಸುಮಾರು ಒಂದು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ ಬಂದಿದ್ದು. ತೋರ್ತೀನಿ ಎಲ್ಲ ಪೂರ್ತಿ. ಇದು ಎರಡನೇ ಸಲ ನಾನು ಈ ಪ್ಲೇಸ್ಗೆ ಬಂದಿರುವಂಥದ್ದು. ನೋಡ್ತಾ ಇರ್ಬೋದು ಅಲೆಗಳ, ಈ ಅಲೆಗಳ ಹತ್ರ ಇಲ್ಲಿ ಚೇರ್ಗಳ ಹಾಕ್ಕೊಂಡು ಕೂತ್ಕೊಂಡು ಈ ಸೌಂದರ್ಯ, ಪ್ರಕೃತಿ ಸೌಂದರ್ಯನ ನೋಡಿಕೊಂಡು ಆ ಟೈಮ್ ಪಾಸ್ ಮಾಡ್ತಾರೆ. ದೊಡ್ಡ ದೊಡ್ಡ ಏನು ದೊಡ್ಡ ದೊಡ್ಡ ಶ್ರೀಮಂತರು ಅಂತ ಹೇಳ್ತೀವಿ ಅವರು. ನಮ್ಮಂಗೆ ಸಣ್ಣ ಪುಟ್ಟರಾದರೆ ಯಾವ್ದಾರ ಮಾಮೂಲಿ ಹೋಟ್ಲು ಪಾಟ್ಲು ಅಂಗಡಿ ಪಂಗಡಿ ಅಲ್ಲಿ ಏನೋ ಎಂಜಾಯ್ಮೆಂಟು ತಕ್ಕ ಮಟ್ಟಿಗೆ ಮಾಡ್ತಾರೆ. ಆದರೆ ದೊಡ್ಡ ದೊಡ್ಡ ವ್ಯಕ್ತಿಗಳಂತೂ ಇಂಥ ಪ್ಲೇಸ್ನ ಆಯ್ಕೆ ಮಾಡ್ಕೋತಾರೆ. ನಿಜವಾಗ್ಲೂ ಖುಷಿ ಆಯಿತು. ಯಾಕೆ ಅಂತಂದರೆ ನನಗೇನಾದರೂ ಇಷ್ಟು ಒಂದು ದೊಡ್ಡ ಮಟ್ಟದ ಪ್ರೀತಿ ಈ ಆಹ್ವಾನ ಮಾಡ್ತಾರೆ, ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಆಹ್ವಾನ ಮಾಡ್ತಾರೆ ಅಂತಂದರೆ ಅದು ನಿಮ್ಮಿಂದ ಬಂದಿರುವಂಥ ಭಾಗ್ಯ ನನಗೆ. ನೋಡ್ತಾ ಇರ್ಬೋದು ಈ ಅಣ್ಣರು ಯಾರಿಗೂ ಏನು ಕಮ್ಮಿ ಇಲ್ಲ, ಎಲ್ಲ ನೂರೈವತ್ತು ಎಕರೆ, ಇನ್ನೂರು ಎಕರೆ, ಮುನ್ನೂರು ಎಕರೆ, ಆಮೇಲೆ ಒಂದು ನಾಲ್ಕು ಮನೆ ಐದು ಮನೆ ಇರುವಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಣ್ಣರು ಇವರೆಲ್ಲ ಇರೋದು. ದೊಡ್ಡ ದೊಡ್ಡ ಡೆವಲಪರ್ಸು ಅಂತ ಅಂತಾರಲ್ಲ, ಈ ಬ್ರಿಗೇಡು ಮತ್ತು ಇನ್ನು ಯಾವ್ದಾದ್ರು ಲ್ಯಾಂಡು ಲ್ಯಾಂಡ್ ಬಗ್ಗೆ ಏನೇನೋ ಮಾಡ್ತಾರಲ್ಲ, ಅವೇನೋ ನಮಗೆಲ್ಲ ಹೇಳಕ್ಕೆ ಬರಲ್ಲ. ಅಂತಂಥ ದೊಡ್ಡ ವ್ಯಕ್ತಿಗಳು ನಾವು ಓದಿದಾಗ ಒಂದು ಮೂರು ನಾ ಮೂರು ಜನ ಏನೋ ಕಂಡುಹಿಡಿದ್ನಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನು ಮಿಕ್ತರೆಲ್ಲ ಕಂಡುಹಿಡಿದ್ರು ಈ ಒಣ್ಣರೇ. ಇವರು ತುಂಬ ಎಷ್ಟು ಪ್ರೀತಿ ಆತ್ಮತೆ ಆತ್ಮ ಪ್ರೀತಿ ಬಾಂಧವ್ಯದಿಂದ ಮಾತಾಡಿಸ್ತಾರೆ ಅಂತಂದರೆ ನಿಜವಾಗ್ಲೂ ಗ್ರೇಟ್ ಅನ್ನಿಸ್ತದೆ. ಏಕೆಂತಂದರೆ ನಾವೇನಾರ ಅಂಥ ಸಿಚುವೇಷನಲ್ಲಿ ಆ ಮಟ್ಟದಲ್ಲಿದ್ದರೆ ನಾವು ಯಾವ ಥರ ರಿಯಾಕ್ಟ್ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಿರಲ್ಲ. ಬಟ್ ಆ ಸ್ಥಾನದಲ್ಲಿದ್ದರೂ ಕೂಡ ತುಂಬ ಪ್ರೀತಿ ಬಾಂಧವ್ಯತೆಯಿಂದ ಮಾತಾಡಿದ್ರು. ಅಂದರೆ ಇದೆಲ್ಲ ನಮಗೆ ಈ ಸಿಗಬೇಕು, ಇಂಥವ್ರನ್ನ ನಾವು ಮೀಟ್ ಮಾಡಿ ಹಿಂಗೆಲ್ಲ ಒಂದು ಒಂದು ಟೈಮ್ ಪಾಸ್ ಮಾಡ್ತೀವಿ, ಇಂಥವ್ರ ಜೊತೆ ನಾವು ಒಂದು ಸಮಯನ ಕಳೀತೀವಿ. ಅಷ್ಟು ಬ್ಯುಸಿ ಲೈಫ್ ಇದ್ದರೂ ಕೂಡ ಇಂಥವ್ರ ಜೊತೆ ಸಮಯನ ಕಳೀತೀವಿ ಅಂತಂದರೆ ಅದರ ಫಲ ಏನಪ್ಪ ಅಂತಂದರೆ ಅದು ನಿಮ್ಮ ಪ್ರೀತಿ ಅಭಿಮಾನ ನನ್ನನ್ನು ಈ ಮಟ್ಟಕ್ಕೆ ಒಂದು ರೆಕಗ್ನೈಸ್ ಮಾಡೋದು. ನಾವು ಮಾಡೋ ವಿಡಿಯೋಗಳಿಂದ ಎಷ್ಟು ಉಪಯೋಗ ಆಗುತ್ತೆ ಅಂತಂದರೆ ನಿಜವಾಗ್ಲೂ ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು, ಅಷ್ಟು ಖುಷಿಯಾಗುತ್ತೆ. ಏಕೆಂತಂದರೆ ಇದೆಲ್ಲ ಸೋಷಿಯಲ್ ಮೀಡಿಯಾ ಪ್ರೀತಿ ಬಾಂಧವ್ಯ. ಯಾಕೆಂದರೆ ನಾನು ಬುದ್ಧಿ ಕಂಡಂಗೆ ನಾನು ಯಾವ ಪರಿಸ್ಥಿತಿ ಯಾವ ಥರ ಬೆಳ್ಕ ಬಂದೆ ಅಂದರೆ ನಿಜವಾಗ್ಲೂ ಹೇಳೋಕ್ಕಾಗಲ್ಲ. ಅದು ಕುಂತ್ಕೊಂಡ್ರೆ ಕುಂತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು, ಇಂಥ ಪರಿಸ್ಥಿತಿಲಿ ಬೆಳ್ಕ ಬಂದನು ನಾನು. ಇವತ್ತು ಇಷ್ಟು ದೊಡ್ಡ ಮನುಷ್ಯರಾಗಲಿ ನೀವಾಗಲಿ ನೀವು ಪ್ರೀತಿ ಕೊಟ್ಟು ನನ್ನ ಬೆಳೆಸಿರೋದಕ್ಕೆ ಈ ಮಟ್ಟಕ್ಕೆ ಇವತ್ತು ಆಹ್ವಾನಗಳು ಇನ್ನೂ ತುಂಬ ಕಡೆ ಬರ್ತವೆ, ತುಂಬ ಕಡೆ ಪಾರ್ಟಿಗಳಿಗೆ ಪ್ರೀತಿಯಿಂದ ಕರೀತಾರೆ. ಬಟ್ ಎಲ್ಲವಕ್ಕೂ ನಾನು ಹೋಗೋಕ್ಕಾಗಲ್ಲ. ಯಾವುದಾದ್ರೂ ಕೆಲವೊಂದು ಫ್ರೀ ಇದ್ದರೆ, ಈಗ ಏನೋ ಕೆಲಸ ಇಲ್ಲ ಇವತ್ತು ಎಮರ್ಜೆನ್ಸಿ ಕೆಲಸ ಇಲ್ಲ ಅನ್ನೋ ಮೂಮೆಂಟಲ್ಲಿ ಆ ಥರ ಸೇರ್ತೀನಿ. ಅಲ್ಲಿಂದ ಬಂದು ಮತ್ತು ಸ್ಟಾರ್ಟ್ರ್ ಕೈ ಕೊಟ್ಟದೆ. ಈ ವ್ಯವಸಾಯದ ಹಿಂದಿನ ಪರಿಶ್ರಮ ಹೇಳ್ತೀನಿ ನೋಡಿ, ಇದರ ಎಷ್ಟು ಶ್ರಮ ಇರ್ತದೆ ಅಂತ ಅಂದರೆ, ಈಗ ನಾವು ಏನೇ ನಾವು ಮಾಡಿರೋ ಬೆಳೆಸನ್ನ ತಗೊಂಡೋಗಿ ಒಂದು ಮಾರ್ಕೆಟ್ಗೆ ಹಾಕಿ ಅಲ್ಲಿ ಸಿಗುವಂಥ ಲಾಭ, ಅಲ್ಲೇನಾಗುತ್ತೆ, ಒಂದು ನಮಗೆ ಐವತ್ತು ಸಾವಿರ ಸಿಕ್ಕಿದ್ರೆ ದುಡ್ಡು ಐದು ಸಾವಿರ ಕಮಿಷನ್ ಹೋಗುತ್ತೆ, ಆಮೇಲೆ ಕೆ ಜಿ ಲೆಕ್ಕನೂ ಕಮಿಷನ್ ಹೋಗುತ್ತೆ. ಈ ಥರ ಇರುತ್ತೆ ಮಾರ್ಕೆಟ್ಗೆ ನಾವು ಬೆಳೆನ ತಗೊಂಡು ಹೋದದ್ದು. ಅದಾದಮೇಲೆ ಅದ್ರ ಹಿಂದೆಗಡೆ ಶ್ರಮ, ಬೋರ್ ಮೋಟ್ರುಗಳು ಮೋಟ್ರು ಸುಟ್ಟೋಗಿರೋ ಆಗಿರ್ಬೋದು, ಸ್ಟಾರ್ಟ್ರು ಸುಟ್ಟೋಗಿರೋದಾಗಿರ್ಬೋದು, ನಾವು ಬೋರ್ ಹಾಕ್ಸೋದಿರ್ಬೋದು, ಅದ್ರ ಹಿಂದಿನ ಶ್ರಮ. ಆ ಬೆಳೆ ತೆಗಿಬೇಕು ಅಂತಂದರೆ ನಾವು ಅಷ್ಟೆಲ್ಲ ಶ್ರಮ ಪಟ್ಟಿರಬೇಕು. ಈಗ ಸುಟ್ಟೋಯ್ತು ಅಂತ ಇಲ್ಲಿಗೆ ತಗೊಂಡು ಬಂದೆ. ನಮ್ಮ ಫ್ರೆಂಡು ಏನೋ ಏನಾಗಿದೆ ಅದು ನಾನು ನೋಡ್ತೀನಿ ತಗೋಬಾ ಅಂತ ಅಂದ. ಆ ಉದ್ದೇಶಕ್ಕೋಸ್ಕರ ಇಲ್ಲಿ ತಗೊಬಂದದ್ದು. ಇವರೇನೋ ಚೊಟ್ಟು ಗಿಡ ಹಾಕಿದ್ರು. ಆಮೇಲೆ ಇವ್ರು ಬಂದು ಆರ್ಗ್ಯಾನಿಕ್, ಇವರ ಅದೇನು ಸಾವಯವ ಬೇಜಾನ್ ಥರ ಎಲ್ಲನೇ ಇವರೇ ಎಲ್ಲನೇ ಅಲ್ಲಿ ಕೊಳೆ ಹಾಕಿ ಮಡಗವ್ರೆ.
ಬೆಡ್ಗೆ ಹಾಕ್ಬಿಟ್ಟಿದ್ರೆ ಬಂದೇ ಬಿಡೋದು, ಇಷ್ಟೊತ್ತಿಗೆ ಬಂದ್ಬಿಡೋದು, ಒಳ್ಳೆ ದುಡ್ಡೇ ಆಗೋಗೋದು.
ಏಯ್ ಸುಸ್ತತ್ತು ಬಂದ್ಬಿಡೋದು.
ಹಾಂ,
ಒಳ್ಳೆ ದುಡ್ಡು. ನಾನು ಪೇಪರ್ ಹಚ್ದಂಗೆ ನಾನು ಎತ್ಬಿಟ್ಟಿದ್ರೆ
ಯಾಕೋ ಅಂತಿದ್ರು ನಮ್ಗೆ ಯಾವುದು ಇದು ಹಾಕಿ ಅನುಭವ ಇಲ್ವಲ್ಲ, ಸೌತೆಲೆ ಅಷ್ಟು ಮಾಡಿದ್ನಲ್ಲ, ಒಂದು ಇಪ್ಪತ್ತು ಸಾವಿರ ಹೋಯ್ತು ಅಂತ ಅಂದ್ಬಿಟ್ಟು ನಾನೇ ಸೋತ್ಬಿಟ್ಟೆ.
ಈಜಿ ಬೆಳೆ, ಈಜಿ ಬೆಳೆ ಗೆಳೆಯ ಇದು.
ಹಾಂ ಹಾಂ
ಹಾಂ, ಈಜಿ ಬೆಳೆ ಇದು. ಏ ಈ ಮೂರು ಆಳಾದ್ರೂ ನಿಮ್ಮ ಹೊಲವ ಇಬ್ಬರಲ್ಲಿ ಮುರ್ಕೊಂಡು ಹೋಗ್ಬೋದು.
ಮುರ್ಕೊಬೋದು ಒಂದು. ಆಮೇಲೆ ಬೀನಿಸ್ ಆಗಿದ್ರೆ ಆ ಕಡೆ ಈ ಕಡೆ ಎಲ್ಲ ದಾರ ಹಾಕಿ ಚಪ್ರ ಹಾಕ್ದಂಗೆ ಹಾಕ್ಬೇಕು, ಇದಕ್ಕೇನೂ ಇಲ್ಲ, ಹಬ್ಬಿಸ್ಬಿಡೋದಯ್ಯ.
ಏನಿಲ್ಲ, ಇದು ಒಂದೇ ಒಂದೇ ಇದು ಬುಸ್ಬಿಡೋದೆ ಶಿವ.
ಅಂದರೆ ಅದೇ ಇದು ದಿನ ತಪ್ಪು ದಿನ ಕೇಳಬೇಕಲ್ಲ ಸೌತೆ ಹೆಂಗೆಯ ಸೇಮು. ಹಾಂ, ನಾಲ್ಕು ದಿನಕ್ಕೆ.
ಇಲ್ಲ, ಮೂರು ನಾಲ್ಕು ದಿವ್ಸ ಒಂದ್ಸಲ. ಹ್ಞೂ, ಉಪ್ಪು ಎಳ್ಸ್ಕೊಂಡ್ ಮಡಿಕೊಬಿಟ್ರೆ ಗೆಳೆಯ ಇದ ಚಿಗುರ್ತಾ ಇರ್ತದೆ, ಬಿಡ್ತಾ ಇರ್ತದೆ.
ಹಾಂ ಹಾಂ, ನಟ ನಟನೆ ಮುರಿಯೋಕ್ಕೂ ಚಂದ.
ಇದು ಇದು ಎರಡನೇದು, ಇದು ಎರಡನೇದು.
ಹಾಂ,
ಇದು ಅಲ್ಲೇ ಒಂದು ಕೂಲಿ ಹಾಕಿ ತಿರ್ಗಿ ಬಂದಿರೋ ಇದ್ರಲ್ಲಿ.
ಓಹೋ ಹೋ ಹೋ, ಹಂಗೆ.
ಹ್ಞೂ, ಡ್ರಾಪ್ ಆಗಿದ್ದು ಬರೀ ಒಂದು ಬ್ಯಾಗ್.
ಎಷ್ಟು ತಿಂಗಳು ಎಷ್ಟು ತಿಂಗಳು ಮಡಿಕೋಬೋದು ಇದು ಚೊಟ್ಟನ್ ಗಿಡವ?
ಹಾಂ,
ಎಷ್ಟು ತಿಂಗಳು ಮಡಿಕೊಬೋದು ನೀಟಾಗಿ ಮೇಂಟೈನ್ ಆರೈಕೆ ಮಾಡ್ಕೊಂಡು ಮಡಿಕಂದ್ರೆ?
ಹೊಸ ಬೆಡ್ಡಾಗಿ ಹೊಸ ಸ್ಟಾರ್ಟಿಂಗ್ ಬೆಳ್ಕಂದ್ರೆ ಮಿನಿಮಮ್ ಮೂರು ತಿಂಗಳು ಮಡಿಕೊಂಡು ಒಯ್ತು.
ಹಾಂ, ಮೂರು ತಿಂಗಳ ಗಂಟ್ಲು ಕುಯ್ಬೋದಾ ಕಾಯಿ ಬಂದಮೇಲೆ?
ಹ್ಞೂ, ಒಯ್ತಾನೆ. ಮತ್ತೆ ಉಪ್ಪು ಅಲ್ಲಲ್ಲೇ ಕೂದಂಗೆ ಕೂದಂಗೆ ಔಷಧಿ ಹೊಡ್ಕೊ ಉಪ್ಪು ಎಳ್ಸ್ಕೊಬಿಟ್ರೆ
ಅದೇ ಡ್ರಿಪ್ ಉಪ್ಪು ತರೋದು, ಒಂದು ಇಪ್ಪತ್ತು ಕೆ ಜಿ ಹತ್ತು ಕೆ ಜಿ ಎಳಿಸೋದು, ಬರ್ತಾ ಇರ್ತವೆ.
ಹ್ಞೂ, ಬೀಳ್ತಾ ಇರ್ಬೇಕು.
ಇದ್ರೊಳಗೆಲ್ಲ ಉಪ್ಪು ನೀರು.
ಒಂದೊಂದು ಕೂಯಿಗೆ ಉಪ್ಪು ಬೆಳೆಸ್ಬೇಕು ಗೆಳೆಯ, ಕೂದಕ್ಕೆ ಉಪ್ಪು ಬೆಳೆಸ್ಬೇಕು.
ಹಾಂ, ಡ್ರಿಪ್ ಉಪ್ಪು ತರೋದು, ಎಳಿಸೋದು.
ನಾವೀಗ ಏನು ಮುರಿತಾವಿ ತುದಿಯಾ ತುದ್ದ ಬಿಟ್ಟು ಅದೇ ಕಣ್ಣು ತಿರ್ಗಾ ಕಾಯಿ ಬಿಡ್ತವೆ.
ಹಾಂ ಹಾಂ, ನಾವು ಎಷ್ಟೇ ಗೊಬ್ಬರ ಹೊಡೆದ್ರು ಹಿಂಗೆ ಬತ್ತಾರಿಕಿಲ್ಲ ಅಲ್ವಾ ಉಪ್ಪು ಎಳಿಸ್ನಿಲ್ಲ ಅಂದರೆ?
ಹ್ಞೂ
ಉಪ್ಪು ಎಳಿಸೋರು ಮಾತ್ರ ಬರೋದು. ಗೊಬ್ಬರ ನಾವು ಕೊಟ್ಟಿಗೆ ಗೊಬ್ಬರ ಎಷ್ಟು ಹಾಕಿದ್ರು ಬರೀಕಿಲ್ಲ.
ಹ್ಞೂ ಕಣಪ್ಪ, ಓನರ್ ಅಲ್ಲ ಅವ್ರೆ ಕಣೋ. ಓನರ್ ತೆಗೆದ್ಬಿಟ್ಟು ಡ್ರೈವರ್ ತೆಗಿತಾ ತೆಗಿಯಲ್ಲ
ಓನ ಅವ್ರಿಗೇನೋ ಹೆಸ್ರಿಟ್ಟಿದ್ವಲ್ಲ ಮೆಕಾ ಅದೇನಂತ ಅವ್ರೆ, ಡಾಕ್ಟ್ರು ಡಾಕ್ಟ್ರು ಹಾಂ, ಇದ್ರದ್ದು ಡಾಕ್ಟ್ರು, ಸಾವಯವ ಡಾಕ್ಟ್ರು, ಸಾವಯವ ಡಾಕ್ಟ್ರು ಎಲ್ಲ ಕೃತಕವಾಗಿ ಅವರೇ ತಯಾರು ಮಾಡುವಂಥದ್ದು ಕೆಮಿಕಲ್ಗಳು ತೋರ್ತೀನಿ ಆಮೇಲಿಂದ.
ಡಾಕ್ಟ್ರು. ಹ್ಞೂ, ಡಾಕ್ಟ್ರು, ಸಾವಯವ ಡಾಕ್ಟ್ರು.
ಫಸ್ಟ್ ಒಂದ್ಸಲಿ ಅವ್ರದ್ದು ಮಾಡಿದೆ ಲಾಕ್ಸು ಸ್ಟಾರ್ಟಿಂಗು ಸುಮಾರು ಒಂದು ಎರಡು ವರ್ಷ ತಿಂದೆ ಏನೋ.
ಹಾಂ, ಹೌದು, ಒಂದು ವೀಡ್. ಹ್ಞೂ ಹ್ಞೂ ಕಣ.
ಹಾಂ,
ಚೊಟ್ಟು ಚೊಟ್ಟು ಬೆಳೆ ಮೊದಲೆಲ್ಲ ಬೀನಿಸ್ ಮಾತ್ರ ಇದ್ದದ್ದು. ಬೀನಿಸ್ ಬಿಟ್ಟರೆ ಇನ್ಯಾವ್ದರನೂ ಇರಲಿಲ್ಲ. ಬೀನಿಸು ಅಂತಂದರೆ ಬೀನಿಸಲ್ಲಿ ಈಗ ಪೆನ್ಸಿಲ್ ಅಂತ ಬಂದವೆ, ಅಂದರೆ ಅದು ತುಂಬ ತುಂಡ ಇರುತ್ತೆ. ಇದು ಬಂದು ಚೊಟ್ಟುಂ ಗಿಡ ತುಂಬ ಚೆನ್ನಾಗಿ ಮಡಿಕಂದರೆ ಆರೈಕೆ ಮಾಡ್ಕೊಂಡು ಹೆಚ್ಚು ದಿನ ಬಾಳಿಕೆ ಬರುವಂಥದ್ದು. ಇದು ಮೂವತ್ತು ರೂಪಾಯಿ ಹೋದ್ರೆ ಸಾಕು, ಒಳ್ಳೆ ಲಾಭ ಸಿಗುತ್ತೆ. ಒಳ್ಳೆ ಲಾಭ. ಅದಕ್ಕಿಂತ ಮೂವತ್ತು ನಲ್ವತ್ತು ಐವತ್ತು ಹೋದರೆ ಇನ್ನೂ ಸೂಪರ್ ಲಾಭ ಸಿಗುತ್ತೆ. ತಗಣಿ ಹಳಸುಂಡೆ ಕಾಳು ಅಂತ ಏನು ಕರಿತೀವೋ ಆ ತಗಣಿನೇ ಕ್ರಾಸ್ ಮಾಡಿ ಚೊಟ್ಟು ಅಂತ ಮಾಡಿರೋದು. ಸುಮಾರು ಇದು ಒಂದು ಅರ್ಧ ಮಾರು ಹತ್ತತ್ರ ಒಂದು ಮೊಳ, ಮೊಳಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ, ಚೆನ್ನಾಗಿರುತ್ತೆ.
ಇದು ಇತ್ತೀಚೆಗೆ ಬಂದಂಥ ಬೆಳೆ ಅಲ್ವಾ ಇದು ಚೊಟ್ಟು ಅಂತ?
ಹಾಂ, ಇತ್ತೀಚೆಗೆ.
ಏನೇ ಬಿನೀಸಿತ್ತು ಆಗಿನಿಂದಲೂ ಬಿನೀಸು, ಚೊಟ್ಟೇನಿರ್ಲಿಲ್ಲ.
ಹಾಂ, ಅದ ಆ ಬಿನಿಸ್ ತಂಗಿದು ಅದೇ ಮಾಮೂಲಿ ತಗಣಿ ಕಲಾವೆಲ್ಲ.
ಹಾಂ, ತಗಣಿ ಕಾಳನ್ನ ಇದು ಕ್ರಾಸು ಇಲ್ಲ ಐತಲ್ಲ ಅಳಸುಂಡೆ ಕಾಳು.
ಅಲ್ಸಂದೆ ಅಲ್ಸಂದೆ ಕ್ಲಾಸು ಅಲಸಂದೆ ಕಲ ಅಲಸಂದೆ ಅಲಸಂದೆ ಅಲಸಂದೆ
ಹಾಂ, ಅಳಸುಂಡೆ ಕಾಳು ಕ್ರಾಸು ಇದೇ ತಗಣಿ ಇಲ್ಲೇ ಹಾಕೋರಲ್ಲ ತಗಣಿನೂ ನೋಡು, ಇಲ್ಲಿ ಒಂದೇ ಥರ ಅವೇ ಇವುವೆ. ತಗಣಿ ಕಾಳು ಚೊಟ್ಟು ಎರಡು ಒಂದೇ ಥರ.
ಅದ್ಯಾವುದೋ ಇದಾಗ್ಬಿಟ್ಟದೆ.
ಅದೇ ಈಗ ಏನೇನೋ ಕಂಡುಹಿಡಿತಾರೆ ಎಲ್ಲ ಕ್ರಾಸ್ ಮಾಡ್ಕೊಂಡು, ಈ ಪಾಪಸ್ ಕಳಿಯ ಡ್ರ್ಯಾಗನ್ ಅಂತ ಮಾಡ್ನಿಲ್ವಾ, ಆ ಥರದಿಂದ ಏನೇನೋ ಕಂಡುಹಿಡಿತಾರೆ ಜ್ಞಾನಿಗಳು ವಿಜ್ಞಾನಿಗಳು.
ಹಂಗೆ ಈಗ ಸ್ವಾರೆಕಾಯಿ ಸುದ್ದ ಐತಿ, ಈಗ ಮೋಟು ತಗೊಂಡು ಹ್ಞೂ,
ಎಲ್ಲ ಬಣ್ಣ ಹಾಕೊಂಡ್ ಆಟ ಆಡೋದು, ಇವ್ರು ಬಣ್ಣ ಹಾಕರ್ದೆ ಆಟ ಆಡ್ತಾ ಇರ್ತಾರೆ ಹೋಗೋ.
ಅವರೇ ವಿಜ್ಞಾನಿ.
ಹಾಂ,
ನಾನು ಒಂದು ಸಲ ಹಾಕಿದೆ ಬಜ್ಜಿ ಮೆಣಸಿನ್ಕಾಯಿನ ಉಪ್ಪುನೀರಲ್ಲೇ, ಸ್ಟಾರ್ಟಿಂಗ್ ಉಪ್ಪುನೀರಲ್ಲೇ ಕಡ್ಡಿ ನೆಡ್ದಾಗ ರೇಟ್ ಸಿಕ್ಕಿರಲಿಲ್ಲ. ಈ ಬಜ್ಜಿ ಆಗಲಿ ಸೌಂತಿ ಆಗಲಿ ಏನು ಜಾಸ್ತಿ ಆಳ್ಬೇಕಾಗಿಲ್ಲ, ಕೀಳೋಕ್ಕೆ ತುಂಬ ಈಸಿ. ಅದೇ ಸಣ್ಣ ಮೆಣಸಿನ್ಕಾಯಿ ಆದರೆ ಸಿಕ್ಕಾಪಟ್ಟೆ ಕಷ್ಟ. ಇವರೇ ಇರಬೇಕು ಗದ್ದೆ ಓನರು, ಹೋಯ್ತಾವ್ರೆ ಎಲ್ಲೋ ಆ ಥರದಲ್ಲಿ ಹಗ್ ಹಗ್ ಹೋ ಹೋ ಓ ಫುಲ್ ಫಾಸ್ಟಾಗಿ ಫುಲ್ ಫಾಸ್ಟಾಗಿ ಹೋಯ್ತವ್ರೆ ಅಣ್ಣರು. ಅದು ಅಂತೆ ಈ ಚಳಿಗಾಲದಲ್ಲಿ ಎಲ್ಲ ಒಂದು ವೆದರ್ ನೋಡ್ಕೊಂಡೇ ನ ಇದು ಬೆಳೆ ಬೆಳೆಯೋದು. ಈ ಮೂಮೆಂಟದಲ್ಲಿ ಒಂದು ಮದುವೆ ಕಾರ್ಯಗಳಾಗಿರ್ಬೋದು, ಮತ್ತು ಚಳಿಗಾಲದಲ್ಲಿ ಒಂದು ರೋಡ್ ಸೈಡ್ ಏನು ಬಜ್ಜಿಗಳಾಗ್ತಾರೆ, ಇವೆಲ್ಲ ನೋಡ್ಕೊಂಡು ಒಳ್ಳೆ ರೇಟ್ ಆಗುತ್ತೆ ಅನ್ನೋ ಮೂಮೆಂಟ್ಸ್ಗೆ ಹಾಕಿರ್ತಾರೆ. ಕೆಲವು ಜಾಸ್ತಿ ಇದೇ ಬೆಳೆ ಮಾಡಿಬಿಟ್ಟಾಗ ರೇಟ್ ಆಗೋಲ್ಲ, ಕೆಲವೊಂದು ಸಲ ರೇಟ್ ಆಗುತ್ತೆ. ಚೆನ್ನಾಗಿ ಬೆಳೆದವ್ರು ಯಾರೋ ತೋಟನ ಹಂಗೂ ಸಿಕ್ಕಾಪಟ್ಟೆ ಔಷಧಿ ಹೊಡಿಬೇಕು. ಕೆಲವೊಂದು ಮಧ್ಯ ಮಧ್ಯ ಸತ್ತೋಗ್ಬಿಟ್ಟವೆ ಗಿಡಗಳು. ತುಂಬ ಚೆನ್ನಾಗಿ ಬೆಳೆದವ್ರೆ. ಆದರೂ ಖರ್ಚು ಆ ದಡಿ ಆಗಿರ್ಬೋದು, ತಂತಿ ಆಗಿರ್ಬೋದು, ಪೇಪರ್ ಆಗಿರ್ಬೋದು, ನ್ಯಾಟ್ರಲ್ ಆಗಿರ್ಬೋದು, ಸುತ್ತ ಬಿಡೋ ಇದು ಬಟ್ಟೆ ಇದಾಗಿರ್ಬೋದು, ಸಿಕ್ಕಾಬಟ್ಟೆ ಖರ್ಚು, ಸಿಕ್ಕಾಬಟ್ಟೆ ಖರ್ಚು. ಬಟ್ ಮಾಡಿರೋ ಈ ಬೆಳೆಗಳಲ್ಲಿ ಒಂದು ರೇಟ್ ಒಂದು ತಕ್ಕ ಮಟ್ಟಕ್ಕೆ ನಡೆದ್ರೆ ಮಾಡಿರೋರ್ಗೂ ಖುಷಿ. ನಾವು ಮಾಡೋದಕ್ಕೆ ಕಷ್ಟಪಟ್ಟದಕ್ಕೂ ನಾವು ಶ್ರಮ ಪಟ್ಟದಕ್ಕೂ ಇಷ್ಟೆಲ್ಲ ಕಷ್ಟಪಟ್ಟು ದುಡ್ಡಾಯಿತು ಅಂತ ಅನ್ಕೋಬೋದು. ಕೆಲವೊಂದು ಬೆಳೆಗಳಲ್ಲಿ ದುಡ್ಡಾಗಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತದೆ. ಆ ಮೂಮೆಂಟಲ್ಲೇ ಎಲ್ಲ ರೋಟ್ರಿ ಹೊಡಿಸ್ಬಿಟ್ಟು ಅತ್ತಾಗೆ ಕಬ್ಬು ಹಾಕ್ಬಿಡ್ತಾರೆ. ಹೂವಿನ ಗಿಡದಲ್ಲಿ ಏನಪ್ಪ ಅಂತಂದರೆ ಹೆಚ್ಚು ಲಾಸ್ ಆಗಲ್ಲ. ಅದೇ ಬೇರೆ ತರಕಾರಿ ಬೆಳೆಗಳಲ್ಲಿ ಸ್ವಲ್ಪ ಸಿಕ್ಕಾಪಟ್ಟೆ ಖರ್ಚಾಯ್ತದೆ. ಅದು ಆದಮೇಲೆ ಈಗ ಮೋಟ್ರು ತಗೊಬಂದೆ. ಅವ್ರೇನೋ ನೋಡಿದ್ರು, ನಮ್ಮ ಫ್ರೆಂಡು ನೋಡ್ದ, ಇದು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂದ. ಹೆಂಗೆ ಮಾಡಿದ್ರು ಅದು ಆಗಲಿಲ್ಲ. ಅದು ಕೊನೆಗೆ ಪಾಂಡವಪುರಕ್ಕೋ ಜಕ್ನಳ್ಳಿಗೋ ತಗೊಂಡೋಗು ಅಂದ. ಮಳೆ ಬೇರೆ, ಏನ ಮಳೆ ಬರೋದು ನಿಂತೋಗೋದು, ಬರೋದು ನಿಂತೋಗೋದು, ಹಿಂಗೆ ಮಾಡ್ತಾಯಿತ್ತು. ಅದು ಏನ ಭೂಮಿ ಕುಡಿಯೋ ಮಳೆಯನ, ಹಳ್ಳ ಕೊಳ್ಳ ಬರುವಂಥ ಮಳೆಯ ಅದೂ ಅಲ್ಲ, ಬರೀ ಬಟ್ಟೆ ತೇವ ಮಾಡೋದು. ಅದು ಅಲ್ಲದೆ ಹಿಂಗೆ ಮಳೆ ಹನೀತಾದಾಗ ಸ್ಕೂಟ್ರಲ್ಲಿ ಎಲ್ಲಾರ ಹೋಗ್ಬೇಕು ಅಂದ್ರಂತೂ ಅಯ್ಯೋ ರೋಸು ಬೇಜಾರು ಹಿಡ್ದೋಯ್ತದೆ. ಕೊನೆಗೆ ನಾನು ಪಾಂಡವಪುರದ ಕಡೆ ಹೋದೆ. ಏಕೆಂತಂದರೆ ಅಲ್ಲಿ ಅಣ್ಣರು ಒಂದು ಅಂಗಡಿಯವರು ಪರಿಚಯ ಇದ್ದರು, ಅವ್ರಿಗೆ ತೋರಿದ್ರೆ ತುಂಬ ಉಪಯೋಗ ಆಯ್ತದೆ ಅಂತ ಅಂದ್ಬಿಟ್ಟು.
ಅರ್ಧ ಅಡಿಲಿ ನಿಂತ್ಕೊಂಡು ಹಂಗೂ ನೆಂದೋದು ಎಲ್ಲ ನೆನ್ಕೊಂಡ್ ತರುವಂಗಾಯ್ತು ಸ್ಟಾರ್ಟ್ರ್ ಆಯಿಲ್ಗೆ. ಅಷ್ಟಿನಿಂದ ಹಂಗೆ ಮಿಷಿನ್ ಮನೇಲೇ ಇತ್ತು, ಓಡ್ತಿರ್ಲಿಲ್ಲ ಮೋಟ್ರ, ಇವಾಗ ಓಡ್ತದೆ. ಆಮ್ಸು ಮಾಮೂಲಿ ತಗೋದಿತ್ತು, ಈ ವೈರೆಲ್ಲ ಹಿಂಗೆ ಸುಟ್ಟೋಯ್ತು, ಅದು ಏನೋ ಕಂಟು ವಾಸನೆ ಬಂತು ಅಂದ್ಬಿಟ್ಟು ಬಿಚ್ಕೊಂಡು ತಗೊಬಂದೆ. ಇವತ್ತು ಮಳೇಲಿ ನೆನ್ಕೊಂಡ್ ತರುವಂಗಾಯ್ತು.
ಅಲ್ಲಾಡಿ ಇಲ್ಲಾಡಿ ಅತ್ತಾಗೋಗಿ ಇತ್ತಾಗೋಗಿ ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡು, ಅದೇ ಚೊಟ್ಟಿನ ಗಿಡ ಇವೆಲ್ಲ ಮಾತಾಡ್ಕೊಂಡು ಈ ಪಾಂಡವಪುರಕ್ಕೆ ತರೋದಕ್ಕೆ ಊಟದ ಸಮಯ ಆಗೇ ಹೋಗಿತ್ತು. ಇದು ಪಾಂಡವಪುರ ಪಾಂಡವಪುರ ಟು ಇದು ಮಂಡ್ಯ ರಸ್ತೆ. ಅಣ್ಣರು ರೆಡಿ ಮಾಡ್ತಾಯಿದ್ರು, ಪರಿಚಯ ಇದ್ರೆಲ್ಲ ರೆಡಿ ಮಾಡ್ತಾರೆ ಚೆನ್ನಾಗಿ ಅಂತ ಅಂದ್ಬಿಟ್ಟು ಒಂದು ವೈರ್ ಕರ್ತೋಗಿತ್ತು ಅಷ್ಟೇ. ಏನಿಲ್ಲ, ಸಿಂಪಲ್, ಖರ್ಚೇನು ಜಾಸ್ತಿ ಆಗಲ್ಲ ಅಂತ ಅಂದರು. ರೆಡಿ ಮಾಡಿ ಅಂತ ಅಂದ್ಬಿಟ್ಟು ನಮ್ಮದು ಊಟದ ಸಮಯ ಆಗಿತ್ತು ಅಂತ ಅಂದ್ಬಿಟ್ಟು ನಾನು ಊಟ ಮಾಡೋಕೆ ಹೋದೆ. ಇಲ್ಲೊಂದು ಹೋಟ್ಲು ಸಿಕ್ಕಾಬಟ್ಟೆ ಫೇಮಸ್ಸು ಪಾಂಡವಪುರದಲ್ಲಿ. ಒಳಗಡೆ ಹೋದರೆ ಸುಮಾರು ಹೊತ್ತು ನಿಂತಿರಬೇಕು. ಹೋದ ಏಟ್ಗೆ ಅಂತೂ ಊಟ ಯಾವುದೇ ಕಾರಣಕ್ಕೂ ಸಿಗಲ್ಲ. ಒಂದು ಹಾಫ್ ಆನ್ ಅವರಾರು ನಿಂತಿರಲೇಬೇಕು. ಇಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬರ್ತಾರೆ, ಡ್ರೈವರ್ಗಳೆಲ್ಲ ಬರ್ತಾರೆ, bus driver, K S R T C bus ಡ್ರೈವರ್ಗಳೆಲ್ಲ ಬರ್ತಾರೆ. ಉಪ್ಸಾರು, ಮುದ್ದೆ, ಸೊಪ್ಪು, ಮೊಸರು, ಮತ್ತು ಇನ್ನೂ ನಾನಾ ಥರ ಕೊಡ್ತಾರೆ. ಅರವತ್ತು ರೂಪಾಯಿ ಒಂದು ಮುದ್ದೆ, ಒಂದು ಅನ್ನ ಅರವತ್ತು ರೂಪಾಯಿ. ಅದಕ್ಕೋಸ್ಕರ ಇಲ್ಲಿ ಹುಳ್ಳಿ ಮಳೆಕಾಳು ಸಾರು ಸಿಕ್ಕಾಪಟ್ಟೆ ಫೇಮಸ್ಸು. ಬೆಣ್ಣೆ ಎಲ್ಲ ಕೊಡ್ತಾರೆ, ಅದರಿಂದ ಸಿಕ್ಕಾಪಟ್ಟೆ ರಸ್ಸು ಈ ಹೋಟ್ಲು. ಈ ಹೋಟ್ಲಲ್ಲಿ ನಾವು ಅಪರೂಪ, ಜಾಸ್ತಿ ಟೈಮ್ ಹೋಗಲ್ಲ ನಾವು. ಯಾವಾಗಾರ ಹೋದರೆ ಪಾಂಡವಪುರಕ್ಕೆ ಸಿಟಿ ಕಡೆ ಹೋದಾಗ ಈ ಹೋಟ್ಲಿಗೆ ಹೋಗೋದು. ಅದು ಅಲ್ಲದೆ ಸೋಮವಾರ ದಿನ ಅಂತೂ ಹೆವಿ ರಸ್ ಆಗೋಯ್ತದೆ. ಏಕೆಂದರೆ ಸೋಮವಾರ ಕೆಲವೊಬ್ಬರು ನಾನ್ ವೆಜ್ ತಿನ್ನಲ್ವಲ್ಲ, ಫುಲ್ಲು ವೆಜ್ ಕಡೆ ಬರ್ತಾರಲ್ಲ, ಆ ಉದ್ದೇಶಕ್ಕೋಸ್ಕರ. ಇಲ್ಲಿ ಮೊಬೈಲ್ ಹಿಡ್ಕೊಂಡು ಯಾರೂ ಸಹಾಯ ಮಾಡಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಯಾವುದೋ ಒಂದು ಕಿಟಕಿ ಮೇಲೆ ಒರಗಿಸ್ಬಿಟ್ಟು ಊಟ ಮಾಡ್ತಾ ಇರುವಂಥದ್ದು ಹಂಗೆ ವೀಡಿಯೋ ಮಾಡ್ಕೊಂಡೆ. ಹಂಗೂ ಪಕ್ಕದವರು ಕೇಳ್ತಿದ್ರು, ನೀವೇನು ಬ್ಲಾಗರ್ ವೀಡಿಯೋ ಮಾಡೋರ ಅಂತ. ಹ್ಞೂ ಅಣ್ಣ ಹೌದಣ್ಣ ಅಂತಂದೆ.
ಈ ಹೋಟೆಲ್ ಹೆಸರು ಬಂದು ಇಲ್ಲೇ ಐತೆ ನೋಡಿ, ಮಹಾಲಕ್ಷ್ಮಿ ಮೆಸ್ ಅಂತ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ರಸ್ ಇರ್ತದೆ ಯಾವಾಗಲೂ ಮಹಾಲಕ್ಷ್ಮಿ ಮೆಸ್ಸು ಅಂತ ಅಂದ್ಬಿಟ್ಟು. ಇದು ಪಾಂಡವಪುರದಲ್ಲಿ ಬರುವಂಥದ್ದು. ಪಾಂಡವಪುರ ಮಂಡ್ಯ ಸರ್ಕಲ್ ಹತ್ತತ್ರ, ಮಂಡ್ಯ ಸರ್ಕಲ್ ಹತ್ತತ್ರ ಬರುವಂಥದ್ದು ಇದು. ಅಂದರೆ ಏನು ಅಡ್ವರ್ಟೈಸ್ಮೆಂಟ್ ಏನಲ್ಲ, ಸುಮ್ಮನೆ ಹಂಗೆ ಮಾಡೋದು. ಅಲ್ಲಿಂದ ರೆಡಿ ಮಾಡಿಸ್ಕೊಂಡು ತಗೊಬಂದು ನಾವೇ ಪಿಟ್ ಮಾಡ್ತಾ ಇರೋದು. ಯಾಕೆಂತಂದರೆ ಇಲ್ಲ ಪಿಟ್ ಮಾಡೋರು ಯಾರನ್ನಾರ ಕರೆಸ್ತೀನಿ ಅಂತಂದರೆ ಅದಕ್ಕೂ ದುಡ್ಡು ಕೊಡಬೇಕಾಯ್ತದೆ. ಇಲ್ಲಿ ಇಲ್ಲಿಗೆ ಯಾರನ್ನಾರ ಕರ್ಕೊಂಬಂದರೆ ಅವ್ರ ಪೆಟ್ರೋಲ್ ಖರ್ಚಂತೆ, ಅವ್ರ ಪಿಟ್ಟಿಂಗ್ ಖರ್ಚಂತೆ ಅನ್ಕೊಂಡು ದುಡ್ಡು ಕೊಡಬೇಕಾಯ್ತದೆ ಅಂದ್ಬಿಟ್ಟು ಇವೆಲ್ಲ ಮೊದಲು ಫೋಟೋ ತಗೊಂಬಂದ್ಬಿಟ್ಟಿರ್ತೀವಿ ನಾವು. ಇದು ಬಿಚ್ಚಕ್ಕೂ ಮೊದಲು ಫೋಟೋ ತಗೊಂಡಿರ್ತೀವಿ, ಯಾವ್ಯಾವ ವೈರ ಎಲ್ಲೆಲ್ಲಿಗೆ ಫಿಟ್ ಮಾಡಬೇಕು ಅಂತ ಮೊದಲು ನೋಡ್ಕೊಂಡಿರ್ತೀವಲ್ಲ, ಆ ಫೋಟೋ ನೋಡ್ಕೊಂಡು ಆ ವೈರ ಅಲ್ಲಲ್ಲಿಗೆ ಫಿಟ್ ಮಾಡೋದು. ಮಾಮೂಲಿ ಖರ್ಚು ಬೀಳ್ತಾ ಇರ್ತವೆ ಇದು. ಏನಾರ ಚಾರ್ಜಿಂಗು ಇದು ವೋಲ್ಟೇಜು ಏನಾರ ಕಮ್ಮಿ ಇತ್ತು ಅಂತಂದರೆ ಸುಟ್ಟೋಗುವಂಥದ್ದು ಮಾಮೂಲಿ. ಇದು ಬಂದು ನಮ್ಮದು ಮಿಷಿನ್ ಮನೆ. ಸುಮಾರು ಎರಡು ಸಾವಿರದ ಒಂದನೇ ಇಸ್ವಿಲಿ ಕಟ್ಟಿದ್ದು ಈ ಮಿಷಿನ್ ಮನೆಯ. ಆಲೆ ಕಬ್ಬಣ ತಾವೆಲ್ಲ ತುಕ್ಕಿಡ್ದೋಗೋದೆ. ಅದು ಟೆಕ್ಸ್ಮೋ ಮೋಟ್ರು ಹಳೇದು, ಓಪನ್ ಮೋಟ್ರು, ಏನು ಓಡಿಸಲ್ಲ ಅದನ್ನ. ಇದು ನೋಡಲಿ ಆ ಥರ ಎಲ್ಲ ತುಕ್ಕಿಡ್ದೋಗ ಆಲೆ ಕಬ್ಬಣ ಮೋಲ್ಡು ಇಡೀ ಬೈಲಿಗೆಲ್ಲ ನಾವೇ ಎರಡು ಸಾವಿರದ ಒಂದರಲ್ಲಿ ಮೋಲ್ಡ್ ಹಾಕ್ಸಿರುವಂಥದ್ದು ಮಿಷಿನ್ ಮನೆ ಇದು ನಮ್ಮದು. ನೋಡ್ತಾ ಇರ್ಬೋದು. ಇದು ವರಂಡ, ವರಂಡ ತೋರ್ತಾ ಇದ್ದೀನಿ ನೋಡಿ. ಎರಡು ಸಾವಿರದ ಒಂದರಲ್ಲಿ ಆಗ ಒಂದು ಎರಡು ವರ್ಷ ಬರ ಹೊಡೆದಿದ್ದ ಮೂಮೆಂಟಲ್ಲಿ ಮಾಡಿದ್ದು ಈ ಮಿಷಿನ್ ಮನೆನ. ಎರಡು ವರ್ಷ ಬರ ಹೊಡೆದಿತ್ತು ಆಗ. ಬೆಂಗ್ಳೂರಿಗೆ ಹೊಂಟೋದೆ ನಾನಾಗ.